ಎಸ್ ವಕ್ಫ ತಿದ್ದುಪಡಿ ಕಾಯ್ದೆ ವಿರುದ್ಧ ಇಳಕಲ್ ನಗರದಲ್ಲಿ ಭಾರೀ ಪ್ರತಿಭಟನೆ. ಇಳಕಲ್ ನಗರದ ಅಂಜುಮನೆ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷದ ನೇತೃತ್ವದಲ್ಲಿ ನಡೆದ ಭಾರೀ ಜನಸಾಗರದಲ್ಲಿ ಬೃಹತ್ ಪ್ರತಿಭಟನೆ. ಎಸ್ ಉಸ್ಮಾನ್ ಗನಿ ಹುಮನಾಬಾದ್ ನೇತೃತ್ವದಲ್ಲಿ ಭಾರೀ ಜನಸಾಗರದಲ್ಲಿ ಬೃಹತ್ ಪ್ರತಿಭಟನೆ.
ವರ್ಷಕ್ಕೆ ಮಾರಾಟ. ಈ ದೇಶದ ರೈಲ್ವೆಗಳು ಮೋದಿ ಸರ್ಕಾರ 50 ವರ್ಷಕ್ಕೆ ಮಾರಾಟ ಮಾಡಿ. ಈ ದೇಶದ ವಿಮಾನ ನಿಲ್ದಾಣಗಳು ಮೋದಿ ಸರ್ಕಾರ 50 ವರ್ಷಕ್ಕೆ ಮಾರಾಟ ಮಾಡಿ. ಈ ದೇಶದ BSNL 50 ವರ್ಷಕ್ಕೆ ಮೋದಿ ಸರ್ಕಾರ ಮಾರಾಟ ಮಾಡಿ. ಈಗ ಅವರಿಗೆ ಮಾರಲಿಕ್ಕೆ ಜಾಗ ಇಲ್ಲ, ಮಾರಾಟ ಮಾಡಲಿಕ್ಕೆ ಜಾಗ ಇಲ್ಲ. ಈಗ ಅವ್ರ ಕಣ್ಣಿಗೆ ಕಾಣುತ್ತಿರುವುದು ಯಾವುದು? ವಕಫ್ ಜಾಗೆ ಮಾತ್ರ. ವಕಫ್ ಜಾಗೆಯನ್ನು ಹೇಗೆ ಮಾರಬೇಕು? ನಾನು ತಾಲೂಕು ದಂಡಾಧಿಕಾರಿಗಳ ಗಮನವನ್ನು ಕೇಳ್ತಾ ಇದ್ದೀನಿ. ಹುನಗುಂದ ತಾಲೂಕಿನ ತೋವಿನಾಳ ಗ್ರಾಮದಲ್ಲಿ 150ಕ್ಕೂ ಹೆಚ್ಚು ಎಕರೆ ವಕಫ್ ಜಾಗೆ ಇದೆ. ಹಿರೇಹೊಳಗಿರಿಯಲ್ಲಿ 17 ಎಕರೆ ಜಾಗ ಇದೆ. ಶಿರೂರಲ್ಲಿ 15 ಎಕರೆ ಜಾಗ ಇದೆ. ಶಿರೂರಿನ 15 ಎಕರೆ ಜಾಗೆಯಲ್ಲಿ ಸರ್ಕಾರದ ಬಿಲ್ಡಿಂಗ್ ಅನ್ನು ಕಟ್ಟಲಾಯಿತು. ಅವರಿಗೆ ಹೇಳುತ್ತಾರೆ, ಕಾನೂನು ಮಾಡಿದ್ದಾರೆ, ಯಾವ ವಕಫ್ ಜಾಗೆಯಲ್ಲಿ ಅತಿಕ್ರಮಣವಾಗಿ 12 ವರ್ಷಗಳ ಕಾಲ ಯಾವ ವ್ಯಕ್ತಿ ಇರುತ್ತಾನೋ ಆ ಜಾಗ ಸರ್ಕಾರದ್ದು, ಅದನ್ನು ವಕಫ್ನವರು ಪ್ರಶ್ನಿಸುವಂತಿಲ್ಲ. ಇದು ಯಾವ ದೇಶದ ಕಾನೂನು? ಇದು ಯಾವ ದೇಶದ ಕಾನೂನು ಹೇಳಿ? ಈ ದೇಶದ